ಸಿಎಂಸಿ ಅಧ್ಯಕ್ಷರು, ಸೂರ್ಯಕಾಂತ್ ಸಾಬರಿ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಜಿಲ್ಲಾಧ್ಯಕ್ಷರು, ಭಾರತೀಯ ಬೌದ್ಧ ಮಹಾಸಭಾ ಶಶಿ ಪಾಟೀಲ್ ಅಧ್ಯಕ್ಷರು, ಭೂಮಿಕಾ ಶಿಕ್ಷಣ ಸಂಸ್ಥೆ.
ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮದ ಅಂಗವಾಗಿ ಈಗ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದಾರೆ. ಇವರೆಲ್ಲರಿಗೂ ಕೂಡ, ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಸ್ವಾಮೀಜಿಗಳಿಗೂ, ಪೂಜ್ಯ ಬಂತೇಜಿಯವರಿಗೂ.
ದಿನೇ ರಾಷ್ಟ್ರೀಯ ದಲಿತ್ ಬ್ರಿಗೇಡ್ ಸಂಘಟನೆಯ ಅಧ್ಯಕ್ಷರು, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಚಂದ್ರಶೇಖರ್ ಚನ್ಶೆಟ್ಟಿ ಅಧ್ಯಕ್ಷರು, ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಇವರಿಗೆ ಸ್ವಾಗತವನ್ನು ಕೋರುತ್ತೇನೆ. ರಮೇಶ್ ತೋಟ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶೇಷಿರಾವ್ ಬೆಲ್ಕೋನಿಕರ್ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಗೌತಮ್ ಚಿಂತಲ್ಗೇರ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಕಲ್ಯಾಣಿ ಕಾಂಬ್ಳೆ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಜಯರಾಜ್ ಕಾಂಬ್ಳೆ, ಸಿದ್ಧಾರ್ಥ್ ಬುದ್ಧ ವಿಹಾರ್ ಕಲಬುರ್ಗಿ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ರಮೇಶ್ ಬೇಗಾರ್, ಸಿದ್ಧಾರ್ಥ್ ಬುದ್ಧ ವಿಹಾರ್ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಶ್ರೀಮತಿ ಸಂಗೀತಾ ಸಾಗರ್, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಮಂದಗ್ನಳ್ಳಿ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಸಿಕಂದರ್ ಖಾನ್ ಶೇಖ್ ಹೈದರ್ ಸಾಬ್ ವೀರ್ಶೆಟ್ಟಿ ಪಾಟೀಲ್ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಅದೇ ರೀತಿ ಶ್ರೀಮತಿ ಶೀಲಾ ಪ್ರಶಾಂತ್ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಈಗ ಇಲ್ಲಿವರೆಗೆ ಸ್ವಾಗತ ಭಾಷಣವನ್ನು ಮಾಡಿ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಜೈ ಭೀಮ್, ಜೈ ಸಂವಿಧಾನ.
ಜೈ ಭೀಮ್, ಜೈ ಸಂವಿಧಾನ.
ಬೆಂಕಿಯಲ್ಲಿ ನನ್ನನ್ನು ನಾನು ದಹಿಸ್ಕೊಳ್ತಾ ಇದ್ದೀನಿ ರಮ. ಇದೆಲ್ಲವನ್ನು ಯಾಕೆ ಹೇಳ್ಕೊಂಡಿದ್ದಾರೆ ರಮನ ಹತ್ರ? ಎಷ್ಟು ಕಷ್ಟಪಟ್ಟಿರ್ಬೇಕು ಅವರು. ಅದಕ್ಕೆ ಬೀದರ್ನ ನನ್ನೆಲ್ಲ ಸಹೋದರರು ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡ್ಲಿಕ್ಕೆ, ಅವರು ಅವನು ಜೀವಂತವಾಗಿಡ್ಲಿಕ್ಕೆ ಪ್ರಯತ್ನ ಪಡಿ. ನಮ್ಮ ಸಾಹೇಬ್ರೆಲ್ಲ ರಿಟೈರ್ಡ್ ಆಗ್ಬಿಟ್ಟಿದ್ದಾರೆ ಕೆಲವರು. ಅವ್ರ ಅಧಿಕಾರದಲ್ಲಿದ್ದಾಗ ಬೇಕಾದಷ್ಟು ಕೆಲಸಗಳು ಮಾಡಿದ್ದಾರೆ. ನಾನು ಬಹಳ ಹತ್ತಿರದಿಂದ ನೋಡಿದ್ದೇನೆ ಕೆಲವ್ರನ್ನ, ತುಂಬಾ ಕೆಲಸ ಮಾಡಿದ್ದಾರೆ. ಇನ್ನು ಕೆಲವರು ನಮ್ಮ ಹೆಸರು ಎಲ್ಲೂ ಹೇಳ್ಬೇಡಿ ಅಂತ ಹೇಳಿದ್ದಾರೆ, ನಮ್ಮ ಹೆಸರು ಎಲ್ಲೂ ಹೇಳ್ಬೇಡಿ ಅಂತ ಹೇಳಿದ್ದಾರೆ ಅಧಿಕಾರಿಗಳೇ. ಅವರು ಈಗಾಗಲೇ ಆರು ಜನ I R S ಆಫೀಸರ್ಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಎಲ್ಲ ಖರ್ಚು ವೆಚ್ಚ ಅವ್ರದೇ, ಎಲ್ಲ ಅವರೇ ಮಾಡ್ತಿದ್ದಾರೆ. ಆ ತರದ ಒಂದು ಕಮಿಟ್ಮೆಂಟ್ ಇಟ್ಕೊಂಡು ಬಾಬಾ ಸಾಹೇಬ್ರನ್ನ ಜೀವಂತ ಇಡ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ಇಲ್ಲದೆ ಇದ್ರೆ ಆ ನಾವೇನು ನಮ್ಗೇನ್ ಮಾಡೋರೆ, ಅದೇನದು ಆರು ಐದು ಎರಡು ಒಂದು ಆರು ಆರು ಇದೆಲ್ಲ ನಮ್ ತುಟಿಗೆ ಸಕ್ಕರೆ ಹಚ್ಚಿ ಹಿಂದೆಗಡೆ ಬೂಟ್ ಬಿಚ್ಚುಗಳ ಕೆಲಸ. ಮೂವತ್ತು ವರ್ಷದಿಂದ ಬರ್ತೇನೆ. ನೀವು ಮೊದಲು ಯಾರಿಗೋ ಒಬ್ಬರಿಗೆ I A S I A S ಮಾಡಿದ್ರಲ್ಲ, ಅವ್ರು ಹುಮನಾಬಾದ್ ಅವ್ರು ಯಾರವರು, ಅವ್ರಿಗೆ ಸನ್ಮಾನ ಮಾಡಿದ್ರೆ ಯಾವ್ದೋ ಚೌಲ್ಟ್ರಿನಲ್ಲಿ, ಅನುರಾಗ್ ಅನುರಾಗ್ ಅಂತ K S R T C ಕೇವಲ K S R T C driver driver ಮಗ, K S R T C driver ಮಗ I A S ಇದೇ ಬೀದರ್ನಲ್ಲಿ ಸನ್ಮಾನ ಮಾಡಿದೆ ನಾನು.
ಆ ತರ ವರ್ಷಕ್ಕೆ ಒಬ್ಬೊಬ್ರು, ಇಬ್ಬಿಬ್ರು, ಮೂರ್ ಜನ ತಯಾರಾಗ್ಬಿಟ್ರೆ ಬಾಬಾ ಸಾಹೇಬ್ರು ನೂರಕ್ಕೆ ನೂರು ಬೀದರ್ನಲ್ಲಿ ಜೀವಂತ ಇರ್ತಾರೆ, ಇಲ್ಲೇ ಜೀವಂತ ಇರ್ತಾರೆ. ಆ ಜೀವಂತ ಇರ್ತಕ್ಕಂಥ ಕೆಲಸವನ್ನ ನನ್ನೆಲ್ಲ ಸಂಘಟನೆಗಳು, ಸೋದರರು, ನಿಮ್ ಜೊತೆಯಲ್ಲಿ ನಾವು ಇರ್ತೇವೆ. ನಮಗೀಗ ಏನಾಗಿದೆ, ಐವತ್ತು ವರ್ಷ ನಮಗೊಂದು ನೋವಿದೆ, ದುಃಖ ಇದೆ. ಅಂಬೇಡ್ಕರ್ ಕನಸು ಅದನ್ನ ನನಸು ಮಾಡದೆ ಸತ್ತೋಗ್ಬಿಟ್ರೆ ಬಹಳ ಕಷ್ಟ. ಏನಾದ್ರೂ ಮಾಡಿ ನನ್ನ ಸಮುದಾಯವನ್ನ ಈ ರಾಜ್ಯದಲ್ಲಿ ಆಳುವ ವರ್ಗವನ್ನಾಗಿ ತಯಾರು ಮಾಡಬೇಕು ಅಂತ ಪಣ ತೊಟ್ಟು ನಿಂತ್ಬಿಟ್ಟಿದೀವಿ ನಾವು. ನನ್ನ ಸಮುದಾಯ ಅಟ್ಲೀಸ್ಟ್ ಆಳುವ ಸಮುದಾಯ ಆಗ್ಬೇಕು. ಕರೆಸ್ಬಿಟ್ಟು ಸ್ಟ್ಯಾಚ್ಯೂ ಉದ್ಘಾಟನೆ ಮಾಡಿಸಿ, ಏ ಎಲ್ಲಿದ್ಯೋ ಅಂದ್ರೆ ಅವನು ಇಲ್ಲ, ಅವನ ಫೋನು ಇಲ್ಲ. ಅವನ ಫೋನು ಅಲ್ಲಿ ಬೀದಿ ಬೀದಿಲಿ ಬಿದ್ದಿದೆ, ಅವ ರೋಡಲ್ಲಿ ಬಿದ್ದ. ಇದು ಅಂಬೇಡ್ಕರ್ ಮಾಡೋ ಅವಮಾನ, ನಾವು ನಾವು ಮಾಡೋ ಅವಮಾನ. ಅದಕ್ಕೆ ದಯಮಾಡಿ ನಮ್ಮ ಈ ಒಂದು ಭಾಗದಲ್ಲಿ ಬೀದರ್ನಲ್ಲಿ ತುಂಬಾ ಕಮಿಟ್ಮೆಂಟ್ ಇರ್ತಕ್ಕಂಥ ಕೆಲವರು ಬುದ್ಧ ಧಮ್ಮ ಸಂಘದಲ್ಲಿ ನಂಬಿಕೆ ಇಟ್ಟುಕೊಂಡು ಧಮ್ಮಾಚಾರಿಗಳಾಗಿ, ಬೆಳಿಗ್ಗೆನೂ ಮದುವೆಗೆ ಹೋಗಿ ಬಂದೆ ನಾನು, ಬಹಳ ಕಮಿಟ್ಮೆಂಟ್ ಇದೆ, ಬಹಳ ಪ್ರಾಕ್ಟೀಸ್ ಮಾಡ್ತಾರೆ. ಅಷ್ಟೇ ಕಮಿಟ್ಮೆಂಟ್ ನ ನೀವು ನಿಮ್ಮ ಮಕ್ಕಳ ಫ್ಯೂಚರ್ಗೋಸ್ಕರ, ಎಕನಾಮಿಕಲ್ ಎಂಪವರ್ಮೆಂಟ್, ಆರ್ಥಿಕ ಸಬಲೀಕರಣ, ಸಾಮಾಜಿಕ ಪರಿವರ್ತನೆ ಕಡೆ ಮುಖ ಮಾಡಿದ್ರೆ ಖಂಡಿತವಾಗ್ಲೂ ಬೀದರು ಕರ್ನಾಟಕಕ್ಕೆ ನಂಬರ್ ಒನ್ ಆಗುತ್ತಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನವೇ ಇಲ್ಲ. ಬಾಬಾ ಸಾಹೇಬ್ ವಿಷಯದಲ್ಲಿ, ಧಮ್ಮದ ವಿಷಯದಲ್ಲಿ ಇಷ್ಟು ಕಮಿಟ್ಮೆಂಟ್ ಇದೆ ಇಲ್ಲಿ. ಅದಕ್ಕೆ ಬಾಬಾ ಸಾಹೇಬರ ಆಶಯಗಳನ್ನ ನಾವು ಗೌರವಿಸಲಿಲ್ಲ ಅಂದ್ರೆ ನಮ್ಗೆ ಬಾಬಾ ಸಾಹೇಬ್ ಹೇಳ್ತಾರೆ, ಹಣ ಗಳಿಸುವುದಷ್ಟೇ ನಮ್ಮ ಉದ್ದೇಶ ಅಲ್ಲ, ನಮ್ಮ ಉದ್ದೇಶ ಸ್ವಾಭಿಮಾನ ಮತ್ತು ಘನತೆಯ ಬದುಕು. ಹಣಕಾಸಿಗೋಸ್ಕರ ಏನ್ ಬದುಕಬೇಕಾಗಿಲ್ಲ, ಯಾರು ಹೆಂಗ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಆದ್ರೆ ಸ್ವಾಭಿಮಾನ ಮತ್ತು ಘನತೆ. ಏನು ಪಾಸ್ವಾನ್ ಸರ್, ಆ ಅವನು ಬಿರ್ಲಾ ಮಂದಿರ ಕಟ್ಟದ್ನಲ್ಲ ಡೆಲ್ಲಿಲಿ, ಯಾರವನು ಬಿರ್ಲಾ, ಬಿರ್ಲಾ ಏನ್ ಮಾಡ್ತಾನೆ ಅಂದ್ರೆ ಬಾಬಾ ಸಾಹೇಬ್ರಿಗೆ ಚೆಕ್ ಬುಕ್ ಎಷ್ಟು ಬಿಡ್ತಾನೆ. ಬಾಬಾ ಸಾಹೇಬ್ರೆ, ನೀವ್ ಯಾರನ್ನ ಯಾಕ್ರೆ ಕೇಳ್ತೀರ ದುಡ್ಡನ್ನ, ಎಷ್ಟು ಬೇಕೋ ಬರ್ಕೊಳ್ಳಿ ಅಂತ ಖಾಲಿ ಚೆಕ್ ಕೊಟ್ಬಿಡ್ತಾನೆ. ಯಾರಿಗೆ? ಬಾಬಾ ಸಾಹೇಬ್ರಿಗೆ. ನೀವ್ ಏನ್ ಮಾಡ್ಬೇಕು ಅಂತಿದ್ದೀರೋ, ನೀವೇನ್ ಕಟ್ಬೇಕು ಅಂತಿದ್ದೀರೋ, ನಿಮ್ಗೆ ಎಷ್ಟು ಬೇಕು ಬರ್ಕೊಳ್ಳಿ ಅಂತ ಒಂದ್ ಚೆಕ್ ಬುಕ್ ಕೊಟ್ಬಿಡ್ತಾನೆ. ಬಾಬಾ ಸಾಹೇಬ್ರು ಏನ್ ಹೇಳ್ತಾರೆ ಗೊತ್ತೇನ್ರಿ ಬಿರ್ಲಾಗೆ? ಮಿಸ್ಟರ್ ಬಿರ್ಲಾ, ನನ್ನ ಜನ ಇನ್ನೂ ಬದುಕಿದ್ದಾರೆ, ನನ್ನ ಜನ ಇನ್ನೂ ಜೀವಂತ ಇದ್ದಾರೆ. ನನ್ನ ಜನ ಒಬ್ಬೊಬ್ರು ಒಂದೊಂದು ರೂಪಾಯಿ ಕಟ್ಟಿದ್ರೆ ಕೊಟ್ರೆ ನಾನು ಇಡೀ ಭವ್ಯ ಭಾರತ ದೇಶವನ್ನ ಪ್ರಬುದ್ಧ ಭಾರತವನ್ನಾಗಿ ಮಾಡ್ತೇನೆ, ನಿನ್ನ ಚೆಕ್ಕಿನ ಅವಶ್ಯಕತೆ ನನಗಿಲ್ಲ ಅಂತ ತೂರಿ ಎಷ್ಟು ಬಿಡ್ತಾರ್ರಿ. ನಮಗೂ ನಿಮ್ಗೂ ಕೊಟ್ಟಿದ್ರೆ ಎಷ್ಟು ಬರ್ಕತ್ತಿದ್ವಿ, ಎಷ್ಟು ಬರ್ಕತ್ತಿದ್ವಿ? ಒಂದ್ ಹಾಕ್ಬಿಟ್ಟು ಪಕ್ಕದಲ್ಲಿ ಸೊನ್ನೆಗಳು. ಅದಕ್ಕೆ ಬಾಬಾ ಸಾಹೇಬ್ರು ಹಣ ಗಳಿಸೋದಲ್ಲ, ನನ್ನ ಜನರಿಗೆ ಸ್ವಾಭಿಮಾನ ಮತ್ತು ಘನತೆ ಬದುಕನ್ನ ಕೊಡಬೇಕು. ಅದಕ್ಕೆ ಬಂಧುಗಳೇ, ಈ ಒಂದು ಬುದ್ಧ ಧಮ್ಮ ಸಂಘಕ್ಕೆ ನಾವು ಶರಣರಾದ್ರೆ ನಮ್ಮ ಮಕ್ಕಳು ಶೀಲವಂತರಾಗ್ತಾರೆ, ಮಾನವಂತರಾಗ್ತಾರೆ, ದಾನವಂತರಾಗ್ತಾರೆ. ದಾನ ಕೊಟ್ಟಿಲ್ಲ ಅಂದ್ರೆ ಧಮ್ಮ ಉಳಿಯಲ್ಲ. ನಾವು ದಾನ ಮಾಡ್ಬೇಕಂತಿಲ್ಲ ಅಂದ್ರೆ ಧಮ್ಮ ಹೆಂಗ್ ಬೆಳ್ಸಕ್ ಸಾಧ್ಯ? ದಾನ ಕೊಡ್ಬೇಕು, ದಾನ ಕೊಡಲ್ಲ. ಬಂತೇಜಿಗಳು ಕರೆಸು, ನಾಮಕರಣ ಮಾಡಿಸು, ಕಳಿಸು. ಬಂತೇಜಿ ಬಿಕ್ಕುಗಳು ಕರೆಸು, ಮದುವೆ ಮಾಡಿಸು, ನಡೆಯಲು. ಸಾಮ್ರಾಟ್ ಅಶೋಕ್ ಹೇಳ್ತಾರೆ, ಬಿಕ್ಕು ಕಂಡಾಗ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗ್ಬಾರ್ದು ನಾವು. ಬಿಕ್ಕು ಬಿಕ್ಕುಗಳನ್ನ ನೋಡಿದ ತಕ್ಷಣ ಒಂದು ಸ್ಟೆಪ್ ಮುಂದಕ್ಕೆ ಹೋಗ್ಬಾರ್ದು ನಾವು. ಕಾರ್ ಇದ್ರೆ ಕಾರ್ ನಿಲ್ಲಿಸಿ ಬಿಕ್ಕುಗೆ ಶರಣರಾಗಿ ಹೋಗ್ಬೇಕು ಅಂತ ಸಾಮ್ರಾಟ್ ಅಶೋಕ ಆ ಕಾಲಕ್ಕೆ ಆರ್ಡರ್ ಮಾಡ್ತಾರೆ. ಎಷ್ಟು ಅದ್ಭುತ, ಎಂಬತ್ನಾಲ್ಕು ಸಾವಿರ ಸ್ತೂಪಗಳನ್ನ ಕಟ್ಟತಂತ ಇತಿಹಾಸ ಈ ದೇಶದಲ್ಲಿ ಇರ್ಬೇಕಾದ್ರೆ ನಾವು ಒಂದಾರು ಉಳಿಸ್ಕೋಬೇಕಲ್ವೇನಪ್ಪ. ಅಣದೂರಾಗ್ಲಿ, ಸಂಶಯನಗರ ಆಗ್ಲಿ, ಮನ್ನಾಯಕಳ್ಳಿ ಆಗ್ಲಿ, ಹಳ್ಳಿಕೇಡಾಗ್ಲಿ, ಯಾವ್ದಾರು ಉಳಿಸ್ಬೇಕಲ್ಲ ನಾವು. ಚರಿತ್ರೆಯಲ್ಲಿ ಬಾಬಾ ಸಾಹೇಬ್ ಹೇಳೋದು, ನೆನಪುಗಳಿಲ್ಲದ ಸಮಾಜ ಕನಸುಗಳನ್ನ ಹೇಗ್ ಕಟ್ಟುತ್ತೆ? ನಾವ್ಯಾರು ಅಂತಕ್ಕಂಥ ನೆನಪೇ ನಮ್ಗಿಲ್ಲ ಅಂದ್ಮೇಲೆ ಕನಸು ಹೆಂಗ್ ಬೀಳ್ತದ್ರಿ? ಅದಕ್ಕೆ ಜೀವಂತವಾಗಿ ಅಂಬೇಡ್ಕರ್ ಸಾಕ್ಷಿ ಆಗ್ಬೇಕು ಅಂದ್ರೆ ಅಂಬೇಡ್ಕರ್ ಎಷ್ಟು ಪರ್ಸೆಂಟ್ ಬೀದರ್ನಲ್ಲಿ ಜೀವಂತ ಇದ್ದಾರೆ ಅಂತ ನಾವೇನಾದ್ರು ಲೆಕ್ಕಾಚಾರ ಹಾಕೋದಾದ್ರೆ, ನಮ್ ಡಾಕುಳಕಿಯವರು, ನಮ್ಮ ಅನಿಲ್ ಬೆಲ್ದಾಳೆ, ನಮ್ಮ ಪಾಸ್ವಾನ್ ಎಲ್ಲರೂ ಏನಿದಿರಲ್ಲ, ಬಾಬಾ ಸಾಹೇಬ್ರನ್ನ ಇಲ್ಲಿ ಎಷ್ಟು ಪರ್ಸೆಂಟ್ ಜೀವಂತ ಇಟ್ಟಿದೀವಿ ನಾವು ಅಂತ ನಾವೇನಾದ್ರು ಲೆಕ್ಕಾಚಾರ ಹಾಕೋಬೇಕಾದ್ರೆ, ಪ್ರತಿಯೊಂದು ಹೋಬಳಿ ತಾಲೂಕ್ನಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಅಂಬೇಡ್ಕರ್ ಅವರ ಸ್ಟಡಿ ಸರ್ಕಲ್ ನ ಶೀಘ್ರದಲ್ಲೇ ಮಾಡಬೇಕು. ಅಂಬೇಡ್ಕರ್ ಸ್ಟಡಿ ಸರ್ಕಲ್ ಮಾಡಿ ಮಕ್ಕಳನ್ನ ನೀವು ಅಲ್ಲಿ ಸೇರಿಸ್ಲಿಲ್ಲ ಅಂದ್ರೆ ಮಕ್ಕಳು ಎಲ್ಲೋಯ್ತಾ ಇದಾರೆ ಈಗ? ಅವರು ಎಲ್ಗೋಯ್ತಾ ಇದಾರೆ?
ನೀವು ನೋಡಬೇಕು ಪರಿಸ್ಥಿತಿನ, ಮಕ್ಕಳ ಪರಿಸ್ಥಿತಿನ. ಅದ್ಯಾವುದೋ ಕಾನ್ವೆಂಟಿಗೆ ಸೇರ್ಸಿರ್ತೀರಿ, ಅವರು ನಮಸ್ತೆ ಶಾರದಾ ಗುರು ಶುರು ಮಾಡ್ತಾರಲ್ಲ ಶ್ಲೋಕ. ಇವ್ರ ಚರ್ಚ್ನವರು "Oh my Lord, save my family" ಅಂತ ಇತ್ತಾಗ ಶುರು ಮಾಡ್ತಾರೆ. ಅವ್ರು ಅಲ್ಲಿ ಬೇರೆ ಶುರು ಮಾಡ್ತಾರೆ. ಮಕ್ಕಳನ್ನ ದಿಕ್ತಪ್ಪಿ ಚಿಂದಿ ಮಾಡ್ಬಿಡ್ತೀವಿ. ಈಗಲೇ ಸ್ಟಡಿ ಸರ್ಕಲ್ನ ಅವ್ರಿಗೆ ಮಾಡಿದ್ರೆ, ನಮ್ಮ ಬೀದರ್ನಲ್ಲಿ ಸಿಕ್ಕಾಪಟ್ಟೆ ನೋಡಿದೆ ನಾನು, ಎಂತೆಂಥ ಭವನಗಳೈತ್ರಿ. ಮೊನ್ನೆ ರಾತ್ರಿ ಆ, ನಾನು ಯಾವುದೋ ಒಂದು ವಿಹಾರಕ್ಕೆ ಹೋಗಿದ್ದೆ, ಯಾವುದು ಬೀದರ್ನಲ್ಲೇ ದೊಡ್ಡದು ಒಳಗಡೆ ಭವನ ಬಹಳ ಅದ್ಭುತವಾಗಿದೆ. ಆ ಸಿ ಪಿ I Anandrao ನಾವೆಲ್ಲ ಹೋಗಿದ್ವಿ ಆ ಇದಕ್ಕೆ. ಬಹಳ ದೊಡ್ಡದು. ಹಾ, ವಾಲ್ದೊಡ್ಡಿ ವಾಲ್ದೊಡ್ಡಿ ಏನ್ ಎಷ್ಟು ದೊಡ್ಡದದ, ಏನ್ ಬೇಕಾದ್ರೂ ಮಾಡ್ಬೋದು ನೀವು. I A S, K A S, I R S training centre start ಮಾಡ್ಬೋದು. ನಾ ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ವಿಕಾಸಸೌಧ, ವಿಧಾನಸೌಧದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಆಸ್ಪಾಸ್ನಲ್ಲಿ ಒಬ್ಬ ಸಿಂಗಲ್ ಡಿಜಿಟ್ ಸೆಕ್ರೆಟರಿ ಶೆಡ್ಯೂಲ್ ಕ್ಯಾಸ್ಟ್ನವ್ರು ಇರಲ್ಲ, ಹೋಗ್ಬಿಟ್ಟಿದ್ದಾರೆ. ಈಗ ಬೆರಳೆಣಿಕೆ ಎಷ್ಟು, ಮೂರ್ ನಾಲ್ಕು ಐದು ಜನ ಇದಾರೆ ಅಷ್ಟೇ, ಯಾರು ಬರ್ತಾ ಇಲ್ಲ.
ಸರ್ಕಾರ ನೌಕರರು ನಿವೃತ್ತ ಆದಂತವ್ರು ಬರ್ಬೇಕು ಇದಕ್ಕೆ ಮುಂದಾಗಿ.
ಸರ್ಕಾರಿ ನೌಕರರು ನಿವೃತ್ತರ, ರಿಟೈರ್ಮೆಂಟ್ ಆಗಿರೋರು. ಅದಕ್ಕೆ ಹೇಳೋದು ಬಾಬಾ ಸಾಹೇಬ್ರು, ಯಾರು ರಿಟೈರ್ಡ್ ಆಗಿದಾರಲ್ಲ, ನಮ್ಮ ಸಾಹೇಬರು ಕೂತಿದ್ದಾರೆ ಇಲ್ಲಿ, ಎಲ್ಲರೂ ರಿಟೈರ್ಡ್ ಸಾಹೇಬರು ಕೂತಿದ್ದಾರೆ ನೋಡಿ. ಅವರು ಚಾಕ್ಲೇಟ್ ತಗೊಂಡು, ಐದು ರೂಪಾಯಿ ಚಾಕ್ಲೇಟು, ಹತ್ತು ರೂಪಾಯಿ ಚಾಕ್ಲೇಟ್ ತಗೊಂಡು ರಿಟೈರ್ಡ್ ಆಫೀಸರ್ಗಳು, ಇಸ್ರೋ ಇಂಜಿನಿಯರ್ಸ್ಗಳು, ಬೆಮೆಲ್ ಇಂಜಿನಿಯರ್ಸ್ಗಳು ಹಳ್ಳಿಗಳಿಗೆ ಹೋಗ್ತಾರೆ. ಅಲ್ಲೋಗಿ ಜೈ ಶ್ರೀರಾಮ್ ಬೋಧನೆ ಕೊಟ್ಟು ತಿಳುವಳಿಕೆ ಕೊಟ್ಟು ಬರ್ತಾರೆ. ಅಣದೂರಾಗ್ಲಿ, ಅಮ್ಮನಾಯಕಳ್ಳಿ ಆಗ್ಲಿ, ಹಳ್ಳಿಕೇಡಾಗ್ಲಿ, ಇದಾಗ್ಲಿ, ಒಂದು ದೊಡ್ಡ ಯೂನಿವರ್ಸಿಟಿ, ದೊಡ್ಡ ಲೈಬ್ರರಿ, ಡಿಜಿಟಲ್ ಲೈಬ್ರರಿ. ನಲವತ್ತು ಜನ, ನಲವತ್ತು ಜನ, ನಲವತ್ತು ಜನ, ನೂರಿಪ್ಪತ್ತು ಸ್ಟೂಡೆಂಟ್ಸ್ಗಳನ್ನ ಇಲ್ಲಿ ಬ್ಯಾಚ್ ವೈಸ್ ಮಾಡಿ ಟೀಚಿಂಗ್ ಫ್ಯಾಕಲ್ಟಿ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಅಂಬೇಡ್ಕರ್ ಜೀವಂತ ಇರ್ತಾರೆ. ಏನಂತಾರೆ ಮೇಡಮ್ನವ್ರೆ? ಏನಂತೀರ? ಅಕ್ಷರಸ್ಥರು ನೀವೆಲ್ಲ, ಪೆನ್ ಹಿಡ್ಕೊಂಡಿರೋರು. ನೀವೊಬ್ಬರೇ ಪೆನ್ ಹಿಡ್ಕೊಂಡ್ಬಿಟ್ರೆ ಎಲ್ರಿಗೂ ಪೆನ್ ಹಿಡಿಸ್ಬೇಕಲ್ಲ. ಹಾಗಾಗಿ ನೀವು ಡೆಡಿಕೇಟ್ ಮಾಡಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಮರಿಬೇಡಿ, ಪ್ರೆಸ್, ಡ್ರೆಸ್, ಅಡ್ರೆಸ್. ಜೈ ಭೀಮ್.